ಟೌನಲ್ಲಿ ಇರ್ತೀವಿ, ಅವಳ ಅದ್ ತಗೊಂಬ ಇದ್ ತಗೊಂಬ ಅಂತ ನನ್ನ ಹೆಂಡ್ರು ಸಾಯ್ತಾಳೆ.
ನಿಜ ನಿಜ.
ಫೋನ್ ಹಾಕ್ತಾಳೆ, ಕೊತ್ತಂಬರಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಬೇಕಾ ನಮ್ಗೆ?
ಕರೆಕ್ಟ್.
ಮಂಡ್ಯದಿಂದ ಬಂದಿದೆ ತಾತ ನೀವು? ಮಂಡ್ಯದ ಗಂಡು ಅಲ್ವಾ? ಅದೇ. ಅಣ್ಣ, ಯಾವ್ದು ಮರ ಇದು? ನೀರ್ವಂಜಿ ಮರನ? ಎಷ್ಟಿದು? 850 ರೂಪಾಯಿ.
ಬೆಂಡ್ ಗಿಂಡ ಏನು ಬರಲ್ಲ ಇದು.
3 ತಿಂಗಳದ ಮರಿ ತಗೊಂಡಿದ್ದ. ಎಷ್ಟು ಕೆಜಿ ಇವಾಗ ಇರೋದಿದು?
ಒಂದು 8-10 ಕೆಜಿ ಇರ್ಬೋದು.
8-10 ಕೆಜಿ ಇರ್ತೈತೆ. ಮತ್ತೆ ಎಷ್ಟಕ್ಕೆ ಮಾರ್ತೀರಾ ಇದು?
ಒಂದು 25 ಬಂದ್ರೆ ಮಾರ್ತೀವಿ.
ಬರೀ 8-10 ಕೆಜಿಗೆನಾ? ಹ್ಞೂ, ಐತಣ್ಣ ಇದಕ್ಕೆ ಬೆಲೆ 100 ಕುರಿಗೆ?
ಬೆಲೆ ಇರೋದಕ್ಕೆ ಅಣ್ಣ ಅಷ್ಟೊಂದು ದುಡ್ಡು ಕೊಟ್ರ ನಾವು.
ಹೌದಾ? ಹಿಡೀರಿ ಸರ್, ಕ್ಯಾಮ್ರಾಮ್ಯಾನ್ ಪೂರ್ತಿ ಹಿಡೀರಿ ಅವೆಲ್ಲ. ನೋಡ್ರಿ, ಇಲ್ಲಿ ಬಿಸ್ನೆಸ್ ನಡೀತಾ ಐತೆ. ಬರೋಣ. ಆಗೋಯ್ತಾ ಅಣ್ಣ ಇವು? ಆಗೋಯ್ತಾ? ಎಷ್ಟಕ್ಕಾಯ್ತಣ್ಣ ಇದು? 90ಕ್ಕ? ಯಾವ ಊರುವ?
ಮಂಡ್ಯ.
ಮಂಡ್ಯ. ಮಂಡ್ಯದಿಂದ ಬಂದಿದ್ದೀರಾ?
ಹೌದು.
ಮಂಡ್ಯದಿಂದ ಬಂದಿದ್ದೀರಾ ತಾತ ನೀವು? ಮಂಡ್ಯದ ಗಂಡು ಅಲ್ವಾ?
ಏನ್ ಗಂಡು?
ಇವೆಲ್ಲ ಏ ತೋರ್ಸವ ನೋಡು, ಮಂಡ್ಯದಿಂದ ಬಂದವ್ರಿ ದೊಡ್ಡಬಳ್ಳಾಪುರ ಘಾಟಿ ಜಾತ್ರೆಗೆ. ನೋಡ್ರಿ, ತಾತನ್ ತೋರಿಸ್ರಿ ಮಂಡ್ಯದ ಗಂಡನ.
ಅಯ್ಯೋ.
ಹಾ, ಸೂಪರ್ ಅಪ್ಪ, ಬಂಗಾರದ ಮನುಷ್ಯ.
ಏನೋ ಭಗವಂತ ಇದ್ದನು, ಬನ್ನಿ ಸ್ವಾಮಿ.
ಹಾ.
ಮಧುಗಿರಿ ತಾಲೂಕು ಹೋಗ್ತಾವ ಇವಾಗ.
ಹಾ, ಹುಷಾರಾಗಿ ಇಕ್ಕೋ ದುಡ್ಡು. ಹಾ, ಯಾವ ಊರ್ಗಾಗಿದ್ದಿದ್ದು ಅಣ್ಣ?
ಮಧುಗಿರಿ ತಾಲೂಕು.
ಮಧುಗಿರಿ ತಾಲೂಕು, ಐಡಿಹಳ್ಳಿ.
ಓಹೋ, ಅಂದ್ರೆ ಮಂಡ್ಯದಿಂದ ಮಧುಗಿರಿ ಗೊತ್ತಾವ ಇವು. ಹಾ, ಹುಷಾರಾಗಿ ತಗೊಂಡೋಗ್ರಿ. ನಡೀರಿ ನಡೀರಿ, ಮಧುಗಿರಿಗೆ ನಡೀರಿ ಎಲ್ಲ ಮಧುಗಿರಿಗೆ. ಹುಲ್ಗಿಲ್ ಕೊಟ್ರ ಇಲ್ಲ? ಕೊಡ್ರಿ ಹುಲ್ಲು ಒಂದ್ ಕಿತ, ನಮ್ಮ ವಿಡಿಯೋದಲ್ಲಿ ಬೀಳ್ಲಿ. ಕೊಡ್ರಿ ಹುಲ್ ಕೊಡ್ರಿ.
ಕೊಡ್ಬಾರ್ದು.
ಹಿಡ್ಕೊಳ. ಕಟ್ಟು ಮಾಡಬೇಡ ಯಾವ್ದು ನೀನು. ಹುಲ್ ಕೊಡ್ರಿ, ಕೊಡ್ರಿ ತಾತ ಕೊಡ್ರಿ.
ಪಾಪ.
ಹಾ, ಚೆನ್ನಾಗಿ ಚೆನ್ನಾಗಿ ಒಳ್ಳೇದಾಗ್ಲಿ. ಮಂಡ್ಯದ ಗಂಡಿಗೂ ಒಳ್ಳೇದಾಗ್ಲಿ.
ಪಾಪ. ಹ್ಮ್.
ಹೆಂಗೋ ಎಲ್ಲ ಚೆನ್ನಾಗಿರಪ್ಪ. ಬರ್ತೀನಿ ತಾತ.
ಆಯ್ತು.
ಆಶೀರ್ವಾದ ಆಶೀರ್ವಾದ.
ಅಯ್ಯೋ, ಅಯ್ಯೋ, ಯಾವ ನಿನ್ ಪಾದ. ಇರ್ಲಿ ಸ್ವಾಮಿ.
ನೀನು ಅಪ್ಪ ದೇವ್ರೇ. ತಾತ ನಮಸ್ಕಾರ. ರೈತರಿಗೆಲ್ಲ ನಮಸ್ಕಾರ, ರೈತರಿಗೆ ನಮಸ್ಕಾರ, ನಮಸ್ಕಾರ ರೈತರಿಗೆ.
ಇಲ್ಲ ನೋಡ್ರಿ, ರೈತರು ಅಂದ್ರೆ ನೋಡಿ ಹಿಂಗಿರ್ತಾರೆ ನೋಡ್ರಿ, ಕೋಲಿಕೊಂಡು ಹಿಂಗೆಲ್ಲ ರೈತರು ಇವರೆಲ್ಲ ನಮ್ ರೈತರೇ, ತಮಾಷೆ ಅಲ್ಲ. ಹಾ ಎಲ್ಲ ಅಣ್ಣ, ನಿಮ್ಗೆ ಎಲ್ಲಿ ಕಟ್ಟಿದ್ದೀರಾ ಹಸು?
ನಾವಿಲ್ಲ ಸರ್,
ತಗೊಳಕ್ ಬಂದು ಇವತ್ತು ನಾನು ನಿಮ್ ಜೊತೆ ಇರ್ತೀನಿ, ನಡೀರಿ ಯಾವ್ದಾನ ಒಂದು ಹಸು ತಗೊಂಡಿನಿ. ಎಲ್ಲಣ್ಣ ಯಾವ್ದು ನೀವು? ನಾವು ಬೇಡ, ನಾವೇನಿದ್ರು ನಮ್ ರೈತರನ್ನ ತೋರ್ಸಕ್ ಬಂದಿದ್ದೀವಿ.
ಯಾವ ಚಾನಲ್ ರೀ? ಯಾವ ಚಾನಲ್?
Doddaballapura Samachara ಅಂತ. ಹೇಗಿದ್ಯಾ?
ಆರಾಮ್, ನೀನು?
ನಾನು ಆರಾಮಪ್ಪ. ಏನ್ ಸಮಾಚಾರ? ಆಯ್ತಾ ಊಟ? ಆಯ್ತಾ ಟಿಫನ್? ಆಯ್ತಾ ಕಾಫಿ ಕುಡ್ದ? ಯಾವ್ದು ಕಟ್ಟಿದ್ಯಾ?
ಯಾವುದಿಲ್ಲ,
ತಗೊಳಕ್ ಬಂದಿದ್ಯಾ? ಯಾವ್ದು ಸೆಲೆಕ್ಷನ್ ಮಾಡಿದ್ಯಾ?
ನೋಡ್ತಾ ಇದ್ದೀನಿ,
ನೋಡ್ತಾ ಇದೆಯಾ? ನೋಡು, ತಗೋ.
ನೋಡ್ತಾ ಇದ್ದೀನಿ.
ಅಂದ್ರೆ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಪಾಂಡವಪುರದಿಂದ ಬರ್ತಾರೆ, ಮಂಡ್ಯದಿಂದ ಬರ್ತಾರೆ, ಮಧುಗಿರಿಯಿಂದ ಬರ್ತಾರೆ. ಅಬ್ಬಾ, ಇವ್ರು ಯಾರು, ಯಾವ ಊರು ಅಂತ ಕೇಳೋಣ. ಅಣ್ಣ, ಯಾವ ಊರು ನಿಮ್ದು? ಯಾವ ಊರು ಅಣ್ಣ ನಿಮ್ದು?
ಮಧುಗಿರಿ.
ಮಧುಗಿರಿ. ವ್ಯಾಪಾರಕ್ಕೆ ಇಕ್ಕಿದ್ದೀರಾ? ಎಷ್ಟು ಹೇಳ್ತಾ ಇದ್ದೀರಾ ಇವು?
ಅವು ಒಂದು ಹೊತ್ತು ಹೇಳ್ತಾವೆ.
ಒಂದು ಹತ್ತ? ಆಜು ಬಾಜು ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ನಾವು 1 ಲಕ್ಷ ಎಡಬಲ ಬಿಡ್ತೀವಿ.
ಒಂದು ಅಂದ್ರೆ ಎಷ್ಟು? ಒಂದು 20, 20,000 ಬಿಡ್ತೀರಾ? 1 ಲಕ್ಷಕ್ಕೆ ಮಾರ್ತೀರಾ? ಆಯ್ತಾ? ಇನ್ನ ಇಲ್ಲ, ನಡೀತಾ ಆಯ್ತಾ?
ನಡೀತಾ ಇದೆ ವ್ಯಾಪಾರ.
ಏಯ್ ಅಣ್ಣನ್ ತೋರ್ಸು, ತಗೊಂಡವ್ರನ್ನ. ಇವ್ರು ತಗೊಂಡವ್ರಾ? ಹ್ಞೂ, ತೋರ್ಸು, ಅಣ್ಣನ್ ತೋರ್ಸು.
ನಮ್ದು ಪಾಂಡವಪುರ, ಇವ್ರದ್ದು ಮಧುಗಿರಿ.
ಹ್ಞೂ, ಇವ್ರು ನಿಮ್ದು ಪಾಂಡವಪುರನಾ? ನಿಮ್ದು ಮಧುಗಿರಿ. ನಿಮ್ದಣ್ಣ?
ನಮ್ದು ಮಧುಗಿರಿ.
ನಮ್ದೆಲ್ಲ ಮಧುಗಿರಿ ನಮ್ದೆಲ್ಲ.
ಹೌದಾ?
ಆಗಲ್ಲ ನಡಿ,
ನೀವು ಎಷ್ಟು ಕೇಳ್ತಾ ಇದ್ದೀರಾ?
ಆಗಲ್ಲ ಕಂಬ,
ಬಟ್ಟೆ ಗೌರವ ಕೇಳ್ತಾರೆ.
ಆಗಲ್ಲ. ನಿನ್ ಚಂಗ್ಲ ಆಡ್ತೀನ ನಾನು?
ಅಲ್ಲಿ ಹೆಂಗ್ ಗೊತ್ತಾಗ್ತೈತೆ? ಏನ್
ನಿನ್ ಬಾಜಲ್ಲಿ ಯಾವ ತರ ಹಂಗ ಆಡ್ತೀನ?
ಅವ್ರಿಗ ನನಗೂ ಬರಲ್ಲ ಅದು.
ಹೌದಾ?
ಯಾವ ತರ ವ್ಯಾಪಾರ ಇದೀನ?
ನಾವ್ ಚಂಗ್ಲಿ ಕೇಳಿದ್ವಾ?
1.30 ಕಣೆಯ ಅವ್ ಆಗಿರೋದು.
ನಾವ್ ಚಂಗ್ಲಿ ಕೇಳಿದ್ವಾ?
ಈಗ ಕೇಳ್ತಾ ಇದೀನಿ ನೀನು, ಇಷ್ಟ ದಿನ ಕೇಳ್ತಿರ್ಲಿಲ್ಲ.
ನಾವೇನ್ ಚಂಗ್ಲಿ ಕೇಳಿದ್ವಾ ನಿನ್ನ? ಕೇಳಲಿಲ್ಲ.
ನಾಟಿದ ನಾವು ಹತ್ತಳ್ಳಿ ಹೊಡೆದ್ರು ಒಂದೇ ದನ ಇಲ್ಲ.
ನಾವೇನ್ ಚಂಗ್ಲಿ ಕೇಳಿಲ್ಲ. ಊಟ
ಇಲ್ಲ ಉತ್ಕೊಳ್ಳೋದ ಹೇಳದ್ನಲ್ಲ,
ಕುತ್ಕೋಣ,
ಹ್ಮ್
ಹೇಳದ್ನಲ್ಲ ನಿನ್ ಕಡೆ
ಹಂಗೆ
1 2 ಕೊಡು.
ವ್ಯಾಪಾರ ಮುಗೀತೈತೆ.
ಆತತ ಅಲ್ಲ, ಆತತ ಕೆಲಸ ಅಲ್ಲ.
ಆಯ್ತು
ನೀ ಮಾಲ್ ಐತಾ? ನೀನ್ ನಮ್ ತೆಗಿದ್ರೆ ನೀನ್ ತಗ ಅಲ್ಲ, ನಮ್ ತೆಗಿದ್ರೆ ನೀನ್ ತಗಂತೀಯ.
ಬಜಾರ್ನಲ್ಲಿ ತೋರು, ಬಜಾರಲ್ಲಿ ಸುತ್ಕೊ ಬಂದಂತ ದನ ತಗೋ.
ನೀನು ನಮ್ ತೆಗಿದ್ರೆ ನೀನ್ ತಗಂತೀಯ.
ತಗೊಳ್ಳೋದು ಎಲ್ಲ ಬಜಾರ ಸುತ್ಕೊ ಬಂದಂತ ದನ ತಗೋ.
ಕಾಲ್ ಸಾಲ್ದು, ಅದು ಕಾಲ್ ಸಾಲ್ದು.
ಹಾ, ಕಾಲು ಕೈಲಿ ಏನಿಲ್ಲ, ಎಲ್ಲ ಗೇಮ್ ಅದಾನ ಅಣ್ಣ,
ಈ ಸುಳಿ ಐತೆ ಅಣ್ಣ. ಅಣ್ಣ, ಕಾಲ್ ಪಾಯಿಂಟ್ ಇಲ್ಲ,
ಸುಳಿ ಐತಿ,
ಗೇಮ್ ಅದಾನ,
ತಳಪಾಯ ಇಲ್ಲ ಅದು.
ಕಾಲ್ ಪಾಯಿಂಟ್ ಇಲ್ಲ, ಇದಕ್ಕೆ ಸುಳಿ ಐತಿ.
ಗೇಮ್ ಅದಾನ. ಕಾಲು ಕೈಲಿ ಏನು ಹೇಳ್ಬೇಡ, ಓಕೆ ಬದುಕ್ತೀನಿ ಅನ್ನೋ ರೀತಿಲಿ ತಗೋಗು. ಆ ಎತ್ತೆ ಜರಿ ಬೇಡ.
ಯೋಚನೆ ಮಾಡು, ಯೋಚನೆ ಯೋಚನೆ ಮಾಡು, ಯೋಚನೆ ಮಾಡು,
ಈಗ ಹೇಳ್ತೀನಿ, ನೀನ್ ತಗೋಬಿಡು. 95,000ಕ್ಕೆ ಬೇಡವ್ರೆ ಎತ್ತ.
90,000 ದನಲ್ಲ.
ಹಾ ಹಾ, ಬೇಡವ್ರೆ.
ನನ್ನ ಮಾತು ಯೋಚನೆ ಮಾಡು.
90 ಕೇಳ್ತಾವ್ರೆ, ಹಾಕ್ಬಿಡ್ರಿ ಒಂದೇ ಕಿತ, ಬಿಸ್ನೆಸ್ ಆಗೋಗ್ಬಿಡ್ಲಿ, ಆಗೋಯ್ತು.
ಹಾ ಹಾ, 95,000ಕ್ಕೆ ಬಂದೆ ಅಡ್ಕೆ ಕೆಂಪ ಎಳ್ದೆ ಅಡ್ಕೆ ಕೇಳವ್ರೆ.
1,000 ಕಮ್ಮಿ, 90,000. ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು, ಸುಮ್ಮನೆ.
ಹಾ, ಅಲ್ಲ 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 ಅಲ್ಲ, ಅದೇ ಹೇಳಕ್ಕೆ ಬೇಡ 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 ಬೇಡ.
ಒಳ್ಳೇದನ್ನು ಒಳ್ಳೇದನ್ನು ಬಿಡು,
6,000 ಗಂಟು ಕಳಿಬೇಡ, 6,000 ಗಂಟು ಕಳಿಬೇಡ, 6,000 ಗಂಟು ಕಳಿಬೇಡ,
ಬೇಡ.
ಅವ್ರ ಖರ್ಚು 5,000 ಬಾಡಿಗೆ ಬಂದೈತೆ 90.
6,000 ಗಂಟು ಕಳಿಬೇಡ,
ಹಾ ಬರ್ರಿ, ಬಿಸ್ನೆಸ್ ಆತಾಯ್ತು.
ನನ್ನ ಮಾತು ಕೇಳು, ಬಿಡು, ಎತ್ತು ಬಿಡು.
6,000 ಗಂಟು ಬಿಟ್ಕೊಡ್ತೀನಿ. 6,000 ಗಂಟು ಕಳಿಬೇಡ,
ಓತತ ಬತ್ತದ ಆತತಿಲ್ ಅಷ್ಟು ಹೇಳು, ಬೇಡ.
6,000 ಗಂಟು ಕಳಿಬೇಡ, ಬೇಡ ಬೇಡ.
ನೀನು ಕಳ್
6,000 ದುಡ್ಡು ಬಂದೆಡ್ಕೆ ಕೇಳೋರು ಎತ್ತ ಕೇಳು ಬೇಕಾದ್ರೆ ಅಲ್ಲೇ ನಿನ್ ಕಡೆ ಕೇಳು, ನಿನ್ ಕಡೆ ಕೇಳು, ಅಲ್ಲೇ ಸುತ್ತಾಡ್ ಕೇಳು.
ಅಲ್ಲ, ಥೋ ಹಂಗಲ್ಲ, ಇಲ್ಲಿ ಕೇಳಿಲ್ಲಿ, ಕೇಳ್ದವ್ರು ಕೊಟ್ಟಲ್ಲ, ಕೇಳ್ದವ್ರು ಕೊಟ್ಟು ದುಡ್ಡು ಕೊಡಲ್ಲ.
ಹನುಮಂತರಾಯನ್ ಕೇಳು, ಹನುಮಂತರಾಯನ್ ಕೇಳು, ಹನುಮಂತರಾಯನ್ ಕೇಳು, ಅಲ್ಲಿ ಕೊಡು ಆಮೇಲೆ.
ನನ್ನ ಮಾತು ಕೇಳು.
ಹಾ, ಬಂದೆಡ್ಕೆ ಎತ್ತ ಅವರೇ ಕೇಳವ್ರೆ, ಎತ್ತ ಅವರೇ ಕೇಳೋರೆ.
ಈಗ ಆಗ್ತತಿಲ್ಲ ಬಾಸು. ಅಲ್ಲ, ಈಗ ಜಾಸ್ತಿ ಬೇಡವಾ? ಆತತಿಲ್ವ ಅಷ್ಟೇ ಹೇಳು.
ಹಾ, ಇಲ್ಲ, ಎತ್ತ ಅವರೇ ಕೇಳವ್ರೆ. ಈ ಲಕ್ಷ್ಮಿ ಹುಡ್ಕೊಂಡ್ ಹೇಳ್ತಾವ್ನಿ. ಹಾ, ನಿಂಗೆ ಸುಳ್ಳು ಹೇಳ್ಬೇಕಾ? ನಿನಗ್ ಸುಳ್ಳು ಹೇಳ್ಬೇಕಣ್ಣ? ಹಾ,
ಇರ್ಲಿ ಇರ್ಲಿ.
ತಪ್ಪು ತಪ್ಪು
ಇಕ್ಕ ಇಕ್ಕ, ಬಿಡ ಬಿಡತ್ತ ಬಿಡು, ಹೇಳ್ತೀನಿ.
ಹೇಳು. ಅಲ್ಲೇನು ಎತ್ತೇನ್ ನೋಡ್ಬೇಡ ನೀನು, ಎತ್ತಿದೆ ಸಾಕು, ಹೊಡ್ಕೋಗು, ಬಿಚ್ಕೋಗು.
ಬಿಡಪ್ಪ, ಬರಾಬರಿ ಬಿಡಪ್ಪ.
ಹಾ, ಏ ನೋಡ ಅಲ್ಲಿ 5,000 ದುಡ್ಡು ಬಿಡೋಣ ಅಂತ.
ಹೋಗ್ ಬಿಡ ಬಿಡತ್ ಹೇಳ್ತೀನಿ, ಬಿಡತ್ತ ಎತ್ತು.
ಸುಳ್ಳು ಹೇಳಿದ್ರೆ ಅಲ್ಲೇ ಕೇಳ ನಿಮ್ ಕಡೆ.
ಬಿಡೋಣತ್ತ. ಆಯಪ್ಪ ಬಡವ್ರು ನಮ್ಮ ತಾಣ ಈಗ ಸಾಲ ಮಾಡಿ ಎದುರಾಗ್ತಾ ಇರೋದು ದುಡ್ಡು
95,000 ಬಂದ ಅಡ್ಕೆ ಕೇಳವ್ರೆ.
ಹೌದು.
ಪ್ರಮಾಣ. ಈ ಬಸವಸೋದಾಗ ಎದುರಾಗ್ತಾ ಇರೋದವ ಎತ್ತು ಮಾರಿಯ. ಇವನೇ ದುಡ್ಡಿಗೆ ಜವಾಬ್ದಾರಿ, ಏನ್ ಮಾಡೋದು?
ಬಂಡಿ ಇದ್ರ ಬೇಕಾದ್ರೆ ಇಲ್ಲೇ ಕೊಟ್ಕೊಡ್ತೀನಿ, ಹೊಡ್ಕೋ.
ಏ ಬಿಡು, ಹೋಗ್ಲಿ ಬಣ್ಣಿ ಹೋಗ್ಲಿ ಬಿಡ, ಮಂತಾಗ ಮನ್ಕಂಬ್ಲತ್ತ.
ಐ I
ಓ ಓ ಓ
ಆ ಕೆಲ್ಸ ಆದ್ರೆ ಬರ್ತೀನಿ ಮದ್ಗಿರಿಗೆ. ಹಾ, ಅವಾಗ ಹೇಳು.
ನಡಿ ನಡಿ. ನನ್ ಡೂಪ್ ಪಾಲ್ಟ್ ನಾವು ನಾವು ನಿಲ್ತಿರ್ಲಿಲ್ಲ
I
ಆಯ್ತಾ ಅಣ್ಣ?
ಮನೆಗೆ.
ಎಷ್ಟಕ್ಕಾಯ್ತಣ್ಣ?
90,000 ಆಯ್ತಣ್ಣ.
90,000ಕ್ಕಾಯ್ತಾ? 90,000ಕ್ಕಾಯ್ತು. ಆಗೋಯ್ತಾ? ಆಗೋಯ್ತು, ಮುಗ್ದೋಯ್ತು ಮುಗ್ದೋಯ್ತು. ಯಾವ ಊರ್ದು? ಯಾವ ಊರು? ಜೋಡಿನಾ? 250 ಜೋಡಿ ಇದು. ಚಿಕ್ಕು
ಚಪ್ಪಲ ಕೊಡ್ತಾಳು.
ಅಯ್ಯೋ ಹೋಗ್ತಾ ಬೇಜಾರಾಗ್ಬಿಟ್ಟೈತೆ ಲೈಫಲ್ಲಿ, ನಿಜವಾಗ್ಲೂ ಬೇಜಾರಾಗ್ಬಿಟ್ಟೈತೆ.
ಮತ್ತೆ
ಏನ್ ಲೈಫ್ ರೀ ಇದು?
ಮತ್ತೆ ಏನ್ ಲೈಫ್ ರೀ ಇದು?
ಏನ್ರಿ ನೆಮ್ಮದಿನೇ ಇಲ್ಲ ಲೈಫಲ್ಲಿ.
ನಮ್ಮಡಿನೇ ಇಲ್ಲ,
ಇನ್ನೊಂದು
ನಮ್ಮಡಿನೇ ಇಲ್ಲ.
ಏ ಹಾ
ಕೆಲಸ 4,000 5,000 ಟಂಪ್ ಕೊಡ್ಬೇಕು, ಇಲ್ಲಿ ನಾವು ಕಾಯ್ಕೋಬೇಕು.
ಹಾ ಹೌದು.
ಯಾವ್ದು ಬತ್ತಾಯ್ತೋ ಯಾವ್ದು ಬಿಡ್ತಾಯ್ತೋ.
ಅವ್ರಿಗೆ ಅವ್ರಿಗೆ ಮನ್ಸು ಬಂದಂಗೆ ಕೇಳ್ತಾನೆ.
ಯಾವ್ದೋ ಹೋಗ್ತತ.
ಮತ್ತೆ ಕಷ್ಟ ಅಂದ್ರೆ ಕಷ್ಟನಪ್ಪ.
ಕಷ್ಟ ರೀ. ಏ ನೀವ ನಮ್ಮ ಮೇಲೆ ಸುಮ್ನೆ ರೀ ರೈತರು, ನಾವು ಟೌನಲ್ಲಿ ಇರ್ತೀವಿ.
ಹಾ ಹಾ ಹ್ಞೂ, ನಿಮ್ಗೂ
ಅವಳ ಅದ್ ತಗೊಂಬ ಇದ್ ತಗೊಂಬ ಅಂತ ನನ್ನ ಹೆಂಡ್ರು ಸಾಯ್ತಾಳೆ.
ಹಾಂ ಹಾಂ ಹಾಂ, ನಿಜ ನಿಜನಪ್ಪ.
ಇರ್ತೈತಪ್ಪ, ಇಲ್ಲ ಅಂತ ಹೇಳಲ್ಲ.
ಫೋನ್ ಹಾಕ್ತಾಳೆ, ಕೊತ್ತಂಬರಿ ಇಲ್ಲ ಬೆಳ್ಳುಳ್ಳಿ ಇಲ್ಲ, ಬೇಕಾ ನಮ್ಗೆ?
ಹ್ಞೂ ಹ್ಞೂ ಹ್ಞೂ, ಕೇಳಂಗಿಲ್ಲ. ಕರೆಕ್ಟ್.
ಆಯ್ ಹೋಗ್ತಾಳೆ, ಸಾನ ಬೇಜಾರು.
ಇಲ್ಲ, ನೀವೇ ಕರೆಕ್ಟ್, ನಿಮ್ಗೂ ಬೇಜಾರು.
ನಾವೆಲ್ಲೋ ಕೆಲಸದಲ್ಲಿ ನೋಡಿ ಹಿಂಗೆ, ನೀವೆಲ್ಲ ನನ್ನ ಫ್ರೆಂಡ್ಸು,
ಹಾಂ
ಮತ್ತೆ ಹ್ಞೂ
ನಾವು ಮಾತಾಡ್ತಾ ಇದ್ದೀವಿ,
ಹಾಂ
ಇರ್ತೀರಾ, ಮತ್ತೆ ಹಾ ಇರ್ತೀವಿ.
ನಾವೇನೋ ಡಿಸ್ಕಸ್ ಮಾಡ್ತಾ ಇದ್ದೀವಿ, ಡೀಪ್ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಸಡನ್ ಆಗಿ ಫೋನ್ ಹಾಕ್ಬಿಟ್ಟು ಕೊತ್ತಂಬರಿ ಇಲ್ಲ, ಏನ್ ಮಾಡ್ಬೇಕು?
ಹ್ಞೂ, ಇಲ್ಲಪ್ಪ ಅಂತ ಏನ್ ಮಾಡ್ಬೇಕು ಅವಾಗ? ನಾವು ಉಂಡು ಉಂಬೋದು ಹೆಂಗೆ ಅಂತಾರೆ ಇವ್ರು.
ನಾವಿಲ್ಲಿ ಇಬ್ಬರನ್ನ ಬಿಟ್ಬಿಟ್ಟು ಸ್ನೇಹಿತರನ್ನ ನೋಡ್ಬೇಕು.
ಹೋಗ್ಬೇಕು. ಇಲ್ಲ, ನಿಮ್ಗೂ ಕಷ್ಟನೇ, ನಿಮ್ಗೂ ಕಷ್ಟನೇ
ಏನು ಕಷ್ಟ ಜಾಸ್ತಿ ಐತಪ್ಪ, ನೆಮ್ಮದಿ
ಪಾಪ
ಇಲ್ಲ ಅಂತ.
ನೆಮ್ಮದಿ ಇಲ್ಲ ಲೈಫಲ್ಲಿ.
ಎರೆ ಬೇರೆ ಸಂಬಳ ಬರೋರು ಮಾತ್ರ ಸರಿ.
ಹ್ಞೂ ಹ್ಞೂ
ಇಲ್ಲ ಕಂಡೋರ್ ದುಡ್ಡು ಚೇರ್ ಕೆಳಗಡೆ ಸಿಕ್ಕವು.
ಅದೇ ಅದೇ ತಲೆ ಹೊಡಿತಾರಲ್ಲ ಅಂತವ್ರು ಇವಾಗ ಬದುಕ್ತಾ ಇರೋದು.
ಅಂತೋರ್ ಸರಿ, ಬೆಳೆಯೋದು ಅವ್ರೇ, ನಾವಿಲ್ಲ, ಕಷ್ಟ ಬಿದ್ದವ್ರಿಲ್ಲ.
ಹೌದೌದು ಹೌದೌದೌದು,
ನೀವು ಅಷ್ಟೇ, ನಾವು ಅಷ್ಟು ಕಷ್ಟ ಬಿದ್ದವ್ರಿಲ್ಲ.
ಕೋರ್ಟ್ಗಳಿಗೆ ಲೆಕ್ಕಿಲ್ಲ ಅವರಿಗೆ.
ಹಾ, ಲೆಕ್ಕಿಲ್ಲ.
ಹೌದು, ಕರೆಕ್ಟ್ ಆಗಿ ಹೇಳಿದ್ರಿ ತಾತ ನೀವು ನಿಜವಾಗ್ಲು.
ಹೂನಪ್ಪ ಹೂನಪ್ಪ, ನೋಡ್ತಾ ಇದ್ದೀವಿ ಒಳ್ಳಿಲಲ್ಲಿ.
ಈ ತಹಸೀಲ್ದಾರು ನಮ್ದಿಲ್ಲಿ ಆರೂಡಿ ಅಂತ.
ನೀವು ಯಾವ ಊರು ನಿಮ್ ತಾತ? ಆರೋಡಿ. ನಿಮ್ದು?
ನಾ ಇಬ್ಬರದು.
ಇಲ್ಲ, ಒಂದೇ ಊರು.
ಇಬ್ರದು ಇದೇನಾ ನಿಮ್ಮ ಹಸುಗಳು? ಎಷ್ಟು ಎಷ್ಟು ಕಟ್ಟಿದ್ದೀರಾ?
ಈ ಒಂದು ನಾಲ್ವರು ಬಂದು ಮೂವರು ಬಂದಿದ್ದೀವಿ, ನಾಲ್ಕು ಜೊತೆ.
ಹಾ, ಹೌದಾ, ಸರಿ ತಾತ.
ಆಯ್ತಪ್ಪ, ಇರ್ಲಿ ಇರ್ಲಿ
ನೀವು ನಮ್ ರೈತರಲ್ಲ ನೀವು?
ಬೇಡ
ಹಾ
ಇರ್ಲಿ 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 ಇರ್ಲಪ್ಪ, ಇರ್ಲಿ, ಬೇಡಪ್ಪ,
ಬೇಡ.
ಸರಿ ತಾತ, ಬರ್ತೀನಿ.
ಇರ್ಲಿ.
ಹಾ, ಒಳ್ಳೆ ತಾತ.
ಒಳ್ಳೇದು.
ಇನ್ನ ಬರ್ಬೋದು ಘಾಟಿ ಜಾತ್ರೆಗೆ ದಯವಿಟ್ಟು. ಹಗ್ಗಗಳು, ಹಸುಗಳಿಗೆ ಹಗ್ಗಗಳು ಸಿಗ್ತವೆ, ಆಮೇಲೆ ಗಂಟೆಗಳು ಸಿಗ್ತವೆ, ಎಲ್ಲಾ ತರ ಎಲ್ಲ ನಾನಾ ರೀತಿ ಸಿಗ್ತೈತೆ. ಬನ್ನಿ ಬನ್ನಿ. ಏ ಕೊಡೋಣ, ಅಯ್ಯ ಕೊಡೋಣ, ಏನೋ ನಮ್ಮವ್ರೇನೆ ಅವರು, ಕೊಡೋಣ, ಕೊಡ್ರಿ ಎಲ್ಲ. ಆಗೋಯ್ತು ಆಗೋಯ್ತು, ಕೊಡ್ರಿ.
ಎಲ್ಲಾರು ಕಾಣ್ತೀವಪ್ಪ, ಯಾಕೆ ಮಾಡ್ತೀವಿ?
ವಿಡಿಯೋ ಮಾಡ್ತಂಗದಾರಪ್ಪ.
ಹಾ ಕೊಡ್ರಿ ಅಣ್ಣ. ಯಾವ ಊರು ನಿಂದು?
ನಮ್ದ
ಮೈಸೂರು. ಮೈಸೂರು, ಮೈಸೂರಿಂದ ಬಂದವ್ರಿ ಗಂಟೆ ಮಾರಕ್ಕೆ.
ಇನ್ನೂ ಎರಡು ಕೊಡ, 150 ಕೊಡ, 4
500 ರೂಪಾಯಿ ಚೇಂಜ್ ಐತಾ?
ಕೊಡು ಅಣ್ಣ, ಏನೋ ನೀನು ಎತ್ಕೊಳ್ಳೋಣ, ಕೊಡ್ರಣ. ಪಾಪ ಎಲ್ಲಿಂದ ಅವ್ರು ಮೈಸೂರಿಂದ ಬಂದವ್ರೆ, ಹೋಗ್ಲಿ ಅಣ್ಣ. ನಿಮ್ಮೂರು ಯಾವ್ದಣ್ಣ?
150 4.
ಹೌದು, ಕೊಡ್ರಿ, ಏನೋ ಕೊಡ್ರಿ, ಆಗಿದ್ದು ಆಗೋಗ್ಬಿಟ್ಟೈತೆ. ಎಲ್ಲೇ ಚಾಟಿ ನೋಡೋಣ, ಸರಿಯಾಗಿ ಬೀಳ್ತಾವಲ್ಲ. ಅಯ್ಯಯ್ಯಪ್ಪ,
ಒಳಗ್ ಕೂರ್ತಾವಲ್ಲ ಅಂದ್ರ
ಏನ್ ಏಟ್ ಬೀಳ್ತೈತಲ್ಲ. ಯಾರ್ದಿದು? ನಿಮ್ದು ತಾನೆ? ಓಕೆ ಓಕೆ ಬಾಬಾ, ಚಿನ್ನ ಬಂಗಾರ ಇಲ್ಲಿ ನೋಡು. ಅಣ್ಣವ್ರು ಹಿಡಿ, ಫೋಟೋ ಹಿಡಿ, ಅಣ್ಣವ್ರದ್ದು ಫೋಟೋ ಹಿಡೀರಿ, ಫೋಟೋ ಹಿಡೀರಿ, ಇವ್ರದ್ದು ಹಿಡೀರಿ. ಅಪ್ಪ ಸ್ವಾಮಿ ಹಿಡೀರಿ.
ಪ್ರೆಸ್ ನೀವು.
ಒಂದ್ 2 ರೂಪಾಯಿ ಕೊಡ್ತೀರಾ? 2 ರೂಪಾಯಿಗೆ.
2 ರೂಪಾಯಿಗ
ಹಾ, ಏನನ ಒಂದ್ ಕೊಡೋಣ, ಒಂದ್ 2 ರೂಪಾಯಿಗೆ ಕಾಸಿಲ್ಲ.
ನೀವು ಏನೋ ವಿಡಿಯೋ ಮಾಡಂಗಿದ್ದೀರಾ?
ಏನಿಲ್ಲ, ಏನಣ್ಣ ಒಂದ್ 2 ರೂಪಾಯಿ ಕೊಡೋಣ.
ಎತ್ಕೊಳ್ಳಿ ಯಾವ್ದಾದ್ರು ಒಂದು
2 ರೂಪಾಯಿ ಒಂದು.
ಎತ್ಕೊಳ್ಳಿ.
ಫೋನ್ ಪೇ ಮಾಡ್ತೀನಿ, ಫೋನ್ ಪೇ.
ಏನಾದ್ರೂ ಮಾಡ್ಕೊಳ್ಳಿ, ಫೋನ್ ಪೇ ಆದ್ರೂ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಫ್ರೀ ಆಗಾದ್ರೂ ಎತ್ಕೊಳ್ಳಿ.
ಫ್ರೀ ಬೇಡ ನನಗೆ, 2 ರೂಪಾಯಿ ಚೇಂಜ್ ಕೊಡ,
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಚೇಂಜ್ ಕೊಡ.
ನಿಜವಾಗ್ಲೂ ಕಾಸಿಲ್ಲ, 2 ರೂಪಾಯಿ ಕೊಳ್ಳ.
ಪರವಾಗಿಲ್ಲ, ಮಡ್ಕೊಳ್ಳಿ, ನಾನೇನು ಬೇಡ ಅಂತ ಇಲ್ಲ. ತಗೊಳ್ಳಿ, ಏನೋ ಬಿದ್ದೋಯ್ತು ಆಂಜನೇಯ ಜಾತ.
ಬೆಳ್ಳಿ
ಹಾ.
ಅಣ್ಣ, thanks ಅಣ್ಣ.
ಓಕೆ.
ಟೀ ಕೊಡ್ರಿ, ಟೀ ಕುಡಿಯೋನ್ ಬರ್ರಿ ಎಲ್ಲಾರು ದಯವಿಟ್ಟು. ಹಾ ತಾತ, ಯಾವೂರು? ಕೊಳಗೆರೆ. ನೀವೆಲ್ಲ ಯಾವೂರು?
ಹಂಪಿ ಕಮಲಾಪುರ.
ಹಾ, ಹಂಪಿ ರೇ.
ಹಂಪಿ ಕಮಲಾಪುರ ವಿಜಯನಗರ.
ನೋಡ್ರಿ, ಹಂಪಿಯಿಂದ ಬಂದವ್ರಂತೆ ಇಲ್ಲಿಗೆ, ನಮ್ ದೊಡ್ಡಬಳ್ಳಾಪುರ ಘಾಟಿಗೆ ಹಂಪಿಯಿಂದ ಬಂದವ್ರೆ.
ವಿಜಯನಗರ.
ಅಬ್ಬಬ್ಬಬ್ಬ. ಯಾವತ್ತು ನಮ್ ದೇಶ ಉದ್ಧಾರ ಆತೈತೆ ಅಂದ್ರೆ ಯಾವಾಗ ಯಾವಾಗ ಹೇಳಿ ಅಲ್ಲ, ನಾನು ಹೇಳ್ತೀನಿ ರೀ, ಯಾವಾಗ ನೀವೆಲ್ಲ ರಾಜಕೀಯ ವ್ಯಕ್ತಿಗಳನ್ನ ಕರೆದು ಸ್ಟೇಜ್ ಮೇಲೆ ಕುಂಡಿ ಸನ್ಮಾನ ಮಾಡ್ತೀರೋ ಅದೆಲ್ಲ ರದ್ದು ಮಾಡಿ ನಮ್ಮಂತ ರೈತರುಗಳಿಗೆ, ಅಂದ್ರೆ ರೈತರುಗಳಿಗೆ ಯಾವಾಗ ಸನ್ಮಾನ ಮಾಡ್ತೀರೋ ಅವಾಗ ನಮ್ ದೇಶ ಉದ್ಧಾರ ಆತೈತೆ.
ಹಂಪಿ.
ಏನಂತೀರಾ?
ಹೌದು, ರೈಟು.
ನೀವಿಲ್ಲ ಅಂದ್ರೆ ಏನು ಸಿಗಲ್ಲ ಅಲ್ವಾ? ಓಕೆ, ಟೀ ಕೊಡ್ರಿ ನಮ್ ರೈತರಿಗೆಲ್ಲರಿಗೂ.
ರೈತರಿಲ್ಲ ಅಂದ್ರೆ ಏನ್ ಲಾಭನೇ ಇಲ್ಲ.
ಬರ್ರಿ ಕುಡೀರಂತೆ.
ರೈತರಿಲ್ಲ ಅಂದ್ರೆ ಯಾವ್ದು ಇಲ್ಲ.
ಹಾ
ಒಂದ್ ಅಕ್ಕಿ ಕಾಳು ಸೃಷ್ಟಿ ಮಾಡಕ್ ಆಗಲ್ಲ. ಯಾವ ವ್ಯಕ್ತಿಲಿದ್ದ ರೈತರಿದ್ದೆ ಆಗದ.
ಹೌದು. ಹಾ ನೋಡ್ರಿ, ಎಲ್ಲಿ ರೈತರನ್ನ ಹುಡ್ಕೋ ಪರಿಸ್ಥಿತಿ, ಬೂದ್ಗಾಜಾಕ್ ಹುಡ್ಕೋ ಪರಿಸ್ಥಿತಿ ಬಂದಿತ್ತು ನೋಡ್ರಿ.
ಹೌದು,
ಇಲ್ಲಿ ಘಾಟಿ ಜಾತ್ರೆಯಲ್ಲಿ ಎಲ್ಲಾ ಕಡೆಯಿಂದ ಬಂದವ್ರೆ.
ಇಲ್ಲಿ ಹಳ್ಳಿಕರ ಫೇಮಸ್, ಅದಕ್ಕೆ ಬಂದ್ವಿ ನಾವು.
ಆ
ಇಲ್ಲಿ ಹಳ್ಳಿಕರ ಫೇಮಸ್, ಅದಕ್ಕೆ ಬಂದ್ವಿ.
ಹಳ್ಳಿ ಕಾರ್ ಫೇಮಸ್ ಅಂತ ಬಂದವ್ರಂತೆ ನೋಡ್ರಿ. ಹಿಡಿಯ ಈ ಕಡೆ ಹಿಡಿಯ, ಫೋಟೋ ಹಿಡಿಯ ನೋಡ್ರಿ. ಜಾತ್ರೆ ಜಾತ್ರೆ.
ಎಷ್ಟಾಗೈತಿ?
ನೀವು ಎತ್ತುಗಳೆಲ್ಲ ನೋಡ್ತೀರಾ ಇಲ್ಲ ನೋಡು ಹೋಗ್ಲಿ ಆದ್ರೆ.
ಬಾಪಿ ಮುಂದೆ.
ಏನಣ್ಣ ಅವ್ರು ತೆಗ್ಸ್ಕೊಂಬ.
ಎಷ್ಟು ವರ್ಷ ಅಂತ? 5 ವರ್ಷ ಅಂದ್ರೆ ಎಷ್ಟಕ್ಕೆ ಹೋಗ್ಬೋದು ಇದು? 13, 13, 14.
ಅಕ್ಕ ಹೋಗಕ್ಕ, ಇನ್ನೊಂದ್ ಸ್ವಲ್ಪ ಹತ್ರ ಏನ್ ಮಾಡಲ್ಲ.